ನಮಸ್ಕಾರ ಎಲ್ಲರಿಗೂ, VegRuchiಗೆ ಸ್ವಾಗತ. ಬರ್ರಿ, ಇವತ್ತು ನಾ ಮಾಡುವಂಥ simple ಪಲಾವ್ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ಪಾಲಕ್ ಪಲಾವ ಭಾಳ ಸಿಂಪಲ್ ಐತಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. simple ಪಾಲಕ್ ಪಲಾವ್ ಇದು ಟಿಫಿನ್ಗೆ, ಆಮೇಲೆ ಒನ್ ಪಾಟ್ ಮೀಲ್ ಅಂತಾರಲ್ಲ, ಊಟಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟ್ ಇದು. ಇಲ್ಲಿ ಒಂದು ಹಿಡಿ ಪಾಲಕ್ ತೊಗೊಂಡೀನಿ, ಅದಕ್ಕೆ ಒಂದಿಷ್ಟು ಉಳ್ಳಾಗಡ್ಡಿ, ಆಮೇಲೆ ಒಂದು ಹಿಡಿಯಷ್ಟು ಕೊಬ್ಬರಿ, ಆಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊಂಡು ಫೈನಾಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಪೇಸ್ಟ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊರಿ ಇದು. ಆಮೇಲೆ ಕುಕ್ಕರ ಬಿಸಿ ಮಾಡೋಕೆ ಇಡ್ರಿ. ಅದಕ್ಕೆ ಒಂದೆರಡು ಚಮಚ ಎಣ್ಣೆ, ಆಮೇಲೆ ಒಂದು ಚಮಚ ತುಪ್ಪ ಹಾಕೋಬೇಕು. ಆಮೇಲೆ ರೆಗ್ಯುಲರಾಗಿ ಸಾಸ್ವೆ, ಪಲಾವ್ ಎಲೆ, ಆಮೇಲೆ ಚಕ್ಕಿ, ಒಂದೇ ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದಿಷ್ಟು ಜೀರಿಗೆ ಮೆಣಸು. ಭಾಳ ಹಾಕ್ಕೊಳಂಗಿಲ್ಲ ನಾನು, ಸ್ವಲ್ಪ ಹಾಕೋತೀನಿ. ಇಲ್ಲಾಂದ್ರೆ ಬರೀ ಅದೇ ಮಸಾಲೆ ವಾಸನೆ ಆಗುತ್ತಂತ ಅಗದಿ ಸ್ವಲ್ಪ ಸ್ವಲ್ಪ ಚಿಟ್ಕಿ ಚಿಟ್ಕಿನೇ ಹಾಕೊತೀನಿ ನಾನು. ಒಂದು ಪಲಾವ್ ಏಲಕ್ಕಿ ಅಂತ ಸಿಗುತ್ತೆ ಇದು ಎಲ್ಲ ಕಡೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು, ರೆಗ್ಯುಲರ್ ಸಿಗುವಂಥ ತರಕಾರಿ ಅದ ಬೀನ್ಸ್, ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಾಕ್ಕೊಂಡೀನಿ. ಹಾಕ್ಕೊಂಡು ಇವನ್ನೇ ಎಣ್ಣೆಗೆ ಹುರ್ಕೋಬೇಕು. ಚೆನ್ನಾಗಿ ಎಣ್ಣೆಯಾಗ ಹುರ್ಕೋರಿ ಇವನ್ನೆಲ್ಲ. ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್ ಹಾಕ್ಕೊಂಡಿನಿ ನಾನು. ನಿಮಗೆ ಯಾವಾರ ಎಕ್ಸ್ಟ್ರಾ ಬೇಕಂದ್ರೆ ಹಾಕೋಬೋದು ನೀವು, ಇರಲಿಲ್ಲ ಅಂದ್ರೂ ಬಿಡ್ಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಇದಕ್ಕೆ ರುಬ್ಬಿದ್ದ ಮಿಕ್ಸರ್ ಹಾಕ್ಕೊಳ್ಳು. ಯಾಕಂದ್ರೆ ಹಸಿ ಪಾಲಕ್ ತೊಗೊಂಡಿರ್ತೀವಲ್ಲ, ಇದನ್ನು ಆದಷ್ಟು ಎಣ್ಣೆ ಒಳಗೆ ಹುರ್ಕೊಳ್ಳೋಂಥ ಪಾಲಕ್ ಅಂದ್ರೆ ಅದ್ರದ್ದು ಒಂದು ಹಸಿ ವಾಸ ಇರುತ್ತಲ್ಲ, ಅದು ಹೋಗುತ್ತಾ. ಆ ಹಸಿ ವಾಸ ಹೋದ್ರನ ಪಾಲಕ್ ಟೇಸ್ಟು ಚಲೋ ಅನ್ಸತ್ತೆ ರೀ. ಆಮೇಲೆ ಪಲಾವ್ ಟೇಸ್ಟ್ನು ಚಲೋ ಅನ್ಸುತ್ತೆ. ಸೊ ಅದಕ್ಕೆ ಆದಷ್ಟು ಬಾಳುವತನ ಇದನ್ನು ಎಣ್ಣೆ ಒಳಗೆ ಹುರಿಯೋನು. ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ಲ, ಅದನ್ನು ಕುದಿಸಿದ ಮೇಲೆ ಸ್ವಲ್ಪ ಸೈಡಿಗೆಲ್ಲ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಇದನ್ನು ಹುರ್ಕೋಬೇಕು ನಾವು ಎಣ್ಣೆಯಾಗ. ಆಮೇಲೆ ಒಂಚೂರು ಅರ್ಶಿಣ ಪುಡಿ ಹಾಕೋರಿ. ಹಾಕ್ಕೊಂಡು ಚೆಂದಂಗೆ ಇದನ್ನು ಎಣ್ಣೆಗೆ ಬೇಯಿಸ್ಕೊಳ್ಳಂತ. ಆಮೇಲೆ ಇದು ಮೊಸರು. ಮೊಸರು ಹಾಕೋದ್ರಿಂದ ಏನಾಗುತ್ತೆ, ಈ ಗ್ರೀನ್ ಕಲರ ಚೇಂಜ್ ಆಗೋದಿಲ್ಲ, ಆಮೇಲೆ ಒಳ್ಳೆ ಟೇಸ್ಟ್ ಕೊಡ್ತೈತಿ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನಾನು ಮೊಸರು ಹಾಕ್ಕೊಂಡೀನಿ. ಇಲ್ಲಿ ನಾನು ಇದನ್ನು ಎರಡು ಕಪ್ಪಿಗೆ ಮಾಡ್ಕೊಳಕತ್ತೀನಿ. ಎರಡು ಕಪ್ ರೈಸ್ ತೊಗೊಂಡೀನಿ. ಎರಡು ಕಪ್ ರೈಸಿಗೆ ನಾನು ನಾಲ್ಕೇ ಕಪ್ಪು ನೀರು ಹಾಕೋತೀನಿ, ಜಾಸ್ತಿ ನೀರು ಹಾಕ್ಕೊಳಂಗಿಲ್ಲ. ಸೊ ಅದಕ್ಕೆ ಅದಕ್ಕೆ ಕರೆಕ್ಟ್ ಆಗುತ್ತೆ. ಕುಕ್ಕರ್ನಾಗ ಬೇಯಿಸೋದ್ರಿಂದ ಉದುರಾಗ ಆಗ್ಬೇಕಂದ್ರೆ ಎರಡು ಕಪ್ ನೀರಿಗೆ ಎರಡು ಕಪ್ಪು ಎರಡು ಕಪ್ ನೀರಿಗೆ ಒಂದು ಕಪ್ ರೈಸು, ಅಥವಾ ಎರಡು ಕಪ್ ರೈಸಿಗೆ ನಾಲ್ಕು ಕಪ್ ನೀರು.
ಇಲ್ಲಿ ನೋಡಿ, ಟೂ ಕಪ್ ರೈಸ್ಗೆ ಫೋರ್ ಕಪ್ ವಾಟರ್ ಅಷ್ಟೇ ಸಾಕ್ರಿ. ಜಾಸ್ತಿ ಹಾಕಿದ್ರಂದ್ರೆ ಕುಕ್ಕರ್ನಾಗ ಮಾಡ್ತಿರ್ತೀವಲ್ಲ, ಪಿಚಿ ಪಿಚಿ ಅಂತ ಆಗ್ಬಿಡ್ತೈತಿ. ಸೊ ಇಲ್ಲಾನ ಎರಡು ಕಪ್ ರೈಸಿಗೆ ನಾಲ್ಕು ಕಪ್ ನೀರು ಹಾಕ್ಕೊಂಡು ಒಂದೆರಡು ವಿಸಲ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಉದುರಂದು ಪಾಲಕ್ ಪಲಾವ್ ರೆಡಿ ಆಗಿಬಿಡ್ತೈತಿ ನೋಡಿರಿ. ಉಪ್ಪು ಹಾಕ್ಕೊಂಡೆ ಟೇಸ್ಟಿಗೆ ತಕ್ಕಷ್ಟು. ಈ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾರ ಇಂಪ್ರೂವ್ಮೆಂಟ್ಸ್ ಇತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಪರ್ಫೆಕ್ಟ್ ರೈಸ್ ರೆಡಿ ಆಯಿತು, ರೆಡಿ ಟು ಸರ್ವ್. ಟಿಫಿನ್ ಬಾಕ್ಸ್ಗೆ ಅಥವಾ ಯಾವಾಗಾರ ಬೇಸರ ಆಗಿತ್ತಂದ್ರೆ ಒನ್ ಪಾಟ್ ಮೀಲ್ ಒಂದು ಇದೊಂದು ಮಾಡ್ಕೊಂಡು ಊಟ ಮಾಡಿ ಬಿಟ್ರೆ ಸಾಕು, ಪರ್ಫೆಕ್ಟ್ ಆಗಿರ್ತೈತಿ. ಬ್ರೇಕ್ಫಾಸ್ಟ್ಗೂ ಯೂಸ್ ಮಾಡ್ಕೋಬೋದು. ಧನ್ಯವಾದಗಳು.